ಅಣ್ಣ, ನಂಗೆ ಸಖತ್ ಖುಷಿ ಆಯ್ತಣ್ಣ. ನಮ್ಮಿಬ್ಬರು ವೇವ್ ಲೆಂತ್ ಚೆನ್ನಾಗಿ ಮ್ಯಾಚ್ ಆಯ್ತೈತಣ್ಣ.
ಆಯ್ತು, ಆಮೇಲೆ?
ಇದೇನು ನಿಮ್ ಉಡುಪಿ ಅನ್ಕೊಂಡ್ರಾ ಬರೋದು ಹೋಗೋದು?
No comments, no comments.
ಮನೆಯಿಂದ ಹೊರಗೆ ಹಾಕಿ ಬಿಟ್ಟಿದ್ದಾರೆ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಈಗ ನಾವು ಮತ್ತೆ ಬಿಟ್ಟು ಬಿಡ್ತೀವಿ ಒಳಗೆ. ಏನು ಮಾಡುತ್ತೀರಿ ಹೋಗಿ?
ಲೈಟ್ ವೆಯ್ಟ್, ಬಾಡಿ ವೆಯ್ಟ್ ಇದು ಬರಲ್ಲ. ಸ್ಟ್ರೆಂತ್ ಅಲ್ಲಿ ಟೆಕ್ನಿಕ್, ಫಿಟ್ನೆಸ್ ಅದು ವೆರಿ ವೆರಿ ಇಂಪಾರ್ಟೆಂಟ್.
ಹಾಗೆ ನಿಮ್ ಪ್ರಕಾರ ನಿಮ್ಗೆ ಕಾನ್ಫಿಡೆನ್ಸ್ ಇದೆಯಾ ಸರ್? ಮಾಡಿ
ಹಂಡ್ರೆಡ್ ಪರ್ಸೆಂಟ್, ಹಂಡ್ರೆಡ್ ಪರ್ಸೆಂಟ್.
ನಮ್ಮ ಪರವಾಗಿ ಕರಿ ಬಸಪ್ಪ ಅವರು ಆಮೇಲೆ ಅಮಿತ್ ಅವರು ಆಡ್ತಾ ಇದ್ದಾರೆ.
ಅಲ್ಲ, ನಾನು ಆಡಿದ್ರೆ ಗೇಮ್ಗಳು ಯಾವ್ದು? ಎಷ್ಟು ಗೇಮ್ಗಳು ಆಡ್ಕೊಂಡು
ಎಂತೆಂತ ಗೇಮ್ ಆಡಿದಾರೆ?
ನೆಕ್ಸ್ಟ್ ಹಂಗ
ಈ ಗೇಮ್ ಲೆಕ್ಕನೇ ಇಲ್ಲ ನನಗೆ.
ಇಲ್ಲ ಇಲ್ಲ, ಬಿಚ್ಕೊಳ್ಳಿ ಫಸ್ಟ್, ಬಿಚ್ಕೊಳ್ಳಿ ಫಸ್ಟ್, ಬಿಚ್ಕೊಳ್ಳಿ. ಸುತ್ತಿ ಸುತ್ತಿ ಸುತ್ತಿ, ಇಲ್ಲ ಸುತ್ತಲ್ಲ, ಸುತ್ತಿ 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 ಸುತ್ತಿ. ಎಳೀರಿ. ಅಯ್ಯೋ.
ಅಲ್ಲ, ನಾನು ಆಡಿದ್ರೆ ಗೇಮ್ಗಳು ಯಾವ್ದು? ಎಷ್ಟು ಗೇಮ್ಗಳು ಆಡ್ಕೊಂಡ್ ಬಂದಿದ್ದೀನಿ? ಈ ಗೇಮ್ ಲೆಕ್ಕನೇ ಇಲ್ಲ ನನಗೆ.
ಗಿಲ್ಲಿ ಸರ್.
ಅಣ್ಣ, ನಂಗೆ ಸಖತ್ ಖುಷಿ ಆಯ್ತಣ್ಣ. ನಮ್ಮಿಬ್ಬರು ವೇವ್ ಲೆಂತ್ ಚೆನ್ನಾಗಿ ಮ್ಯಾಚ್ ಆಯ್ತೈತಣ್ಣ.
ಆಯ್ತು, ಆಮೇಲೆ?
ಸತೀಶ್ ಅಣ್ಣನ್ಗೆ ಊಟ ಮಾಡದ್ಮೇಲೆ ನಾಯಿನ ವಾಕಿಂಗ್ ಕರ್ಕೋಗ ಅಭ್ಯಾಸ. ಊಟ ಮಾಡಿದ ತಕ್ಷಣ ಚಂದಣ್ಣನ ವಾಕಿಂಗ್ ಕರ್ಕೊ ಹೋಯ್ತಾರೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ನಮಸ್ಕಾರ ಎಲ್ಲ ಬಿಗ್ ಬಾಸ್ ವೀಕ್ಷಕರಿಗೆ. ಬಿಗ್ ಬಾಸ್ ಸೀಸನ್ ಹನ್ನೆರಡರ ಮೊದಲನೇ ವಾರ ಮುಗ್ದೋಗಿದೆ ಹಾಗೂ ಮೊದಲನೇ ಸರ್ತಿ ಲೈಕ್ ಫಸ್ಟ್ ವೀಕ್ KicchaSudeep ಅವರು ಸ್ಟೇಜ್ ಮೇಲೆ ಬಂದು ಎಲ್ಲ ಕಂಟೆಸ್ಟೆಂಟ್ಸ್ಗೂ ಮಾತಾಡಿಸ್ತಾ ಇದ್ದಾರೆ. ಹಾಗೂ ರೀಸೆಂಟಾಗಿ ಬಂದು ಒಂದೇ ದಿನಕ್ಕೆ ವಾಪಸ್ ಹೋಗಿರೋ ರಕ್ಷಿತ್ ಅವರು ಕೂಡ ಮಾತಾಡಿಸ್ತಾ ಇದ್ದಾರೆ. ಇದೇನು ನೀವು ಮಂಗಳೂರು ಅಂದ್ಕೊಂಡಿದ್ದೀರಾ, ಉಡುಪಿ ಅಂದ್ಕೊಂಡಿದ್ದೀರಾ, ಹೋಗೋದು ಬರೋದು ಮಾಡ್ತಾ ಇದ್ದೀರಾ ಅಂತೇಳ್ಬಿಟ್ಟು. ಆದರೆ ಅವ್ರ ರಿಪ್ಲೈ ಮಾತ್ರ ಖಡಕ್ಕಾಗಿತ್ತು ಅಂತಲೇ ಹೇಳ್ಬೋದು. ಲೈಕ್ ಯಾರಿಗೆ ಬೇರೆಯವ್ರಿಗೆ ನನ್ನ ಆಟದ ಬಗ್ಗೆ ಏನಂತ ಗೊತ್ತಿಲ್ಲ, ಆದ್ರೂ ನನಗೆ ಹೊರಗಡೆ ಕಳಿಸಿದ್ದಾರೆ. ಅವರು ಅವ್ರ ಮನ್ಸಿಗೆ ಏನು ಅನಿಸುತ್ತೋ ಅದು ಹೇಳ್ತಾ ಇದ್ದಾರೆ. ಏನಕ್ಕಪ್ಪ ಅಂದರೆ ಲೈಕ್ ಅವ್ರ ಪೊಟೆನ್ಷಿಯಲ್ ಏನಂತ ಅವ್ರಿಗೆ ಗೊತ್ತಿರುತ್ತೆ. ಒಂದು ಚಾನ್ಸ್ ಕೊಡ್ಬೋದಿತ್ತು, ಲೈಕ್ ನನಗೂ ನಾನು ಒಳಗಡೆ ಆಡಿಬಿಟ್ಟು ನಾನೇನಂತ ನಾನು ಪ್ರೂವ್ ಮಾಡ್ತಿದ್ದೆ ಅಂತ ಹೇಳ್ಬಿಟ್ಟು ರಕ್ಷಿತಾ ಅವ್ರು ಹೇಳ್ತಾಯಿದ್ರು. ಇದಕ್ಕೆ ಸುದೀಪ್ ಸರು ರಿಯಾಕ್ಟ್ ಮಾಡಿದ್ರು. ಅದು ಬಿಟ್ಟರೆ ಗಿಲ್ಲಿಯವರು ಗಿಲ್ಲಿಯವರು ಕಾವ್ಯ ಅವ್ರ ಜೋಡಿ ಮಾತ್ರ ಸಖತ್ ಇಷ್ಟ ಆಗಿದೆ. ಎಂಟೈರ್ ಕರ್ನಾಟಕಕ್ಕೆ ಗಿಲ್ಲಿ ಕಾವ್ಯ ಜೋಡಿ ಅಂದರೆ ಒಳ್ಳೆ ಪೇರ್ ಅಂತಲೇ ಹೇಳ್ಬೋದು. ನಿಮಗೆ ಈ ಸತಿ ಬಿಗ್ ಬಾಸಲ್ಲಿ ಯಾರ್ಯಾರು ಇರಬೇಕು, ಯಾರ್ಯಾರು ಹೋಗಬೇಕು, ಅಥವಾ ನಿಮಗೆ ಈ ಸತಿ ಬಿಗ್ ಬಾಸಲ್ಲಿ ಯಾರು ಗೆಲ್ಲಬೇಕಂತ ನಿಮಗೆ ತುಂಬ ಇಷ್ಟ ಇದೆ, ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಈ ಸತಿ ಎಲಿಮಿನೇಟ್ ಆಗಿರೋದ್ರಲ್ಲಿ ಧನುಷ್ ಅವರು, ಮಲ್ಲಮ್ಮ ಅವರು, Abhishek and Ashwini S N ಅವರು, ಗಿಲ್ಲಿ ನಟ ಅವರು, ಕಾವ್ಯ ಅವರು, ಅಮಿತ್ ಅವರು ಹಾಗೂ ಕರ್ಬಸಾಪ ಅವರು, ಲೈಕ್ ಇಷ್ಟು ಜನ ಎಲಿಮಿನೇಟ್ ಆಗಿದ್ದಾರೆ, ನಾಮಿನೇಟ್ ಆಗಿದ್ದಾರೆ, ಸಾರಿ ನಾಮಿನೇಟ್ ಆಗಿದ್ದಾರೆ.
ಆಯ್ತು, ಆಮೇಲೆ?
ಇಷ್ಟು ಜನ ನಾಮಿನೇಟ್ ಆಗಿದ್ದಾರೆ. ನಿಮಗೆ ಯಾರು ಹೊರಗಡೆ ಹೋಗ್ಬೇಕನ್ಸುತ್ತೆ ಮನೆಯಿಂದ ಹೊರಗಡೆ ಅಂತ, ನಿಮಗೆ ಯಾರನ್ನ ಉಳಿಸ್ಕೊಳ್ಳೋಕೆ ಆಸೆ ಇದೆ, ಮನೆ ಒಳಗಡೆನೇ ಇರಬೇಕು, ನಿಮ್ಗೆ ಒಳ್ಳೆ ಎಂಟರ್ಟೈನರ್ ಅಂತ ಯಾರು ಅನಿಸುತ್ತೆ, ಹಾಗೂ ಈ ಸತಿ ಬಿಗ್ ಬಾಸ್ ಯಾರನ್ನ ಗೆಲ್ಲಿಸ್ಬೇಕು ಅಂತ ಅಂದ್ಕೊಂಡಿದ್ದೀರಾ, ಲೈಕ್ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. KicchaSudeep ಅವರು ಈ ಸತಿ ಬಿಗ್ ಬಾಸ್ ಕಳೆದ ಹನ್ನೊಂದು ಸೀಸನ್ಗಳೇ ಬೇರೆ, ಈ ಹನ್ನೆರಡನೇ ಸೀಸನ್ನೇ ಬೇರೆ ಅಂತೇಳಿ KicchaSudeep ಅವರು ಹೇಳಿದ್ದಾರೆ. ಅದೇನಕ್ಕೆ ಹೇಳಿದ್ರು, ಹೇಗೆ ಹೇಳಿದ್ರು, ಯಾವ ಮೀನಿಂಗಲ್ಲಿ ಹೇಳಿದ್ರು ಅಂತ ನನಗೆ ಗೊತ್ತಿಲ್ಲ. ಲೈಕ್ ಮೆನಿ ಟ್ವಿಸ್ಟ್ಸ್ ಇದೆ ಈ ಬಿಗ್ ಬಾಸ್ ಸೀಸನ್ ಟ್ವೆಲ್ಲಲ್ಲಿ ಅಂತ ಅಂದ್ಕೊಂಡಿದ್ದೀವಲ್ಲ, ನೀವೇ ನೋಡ್ತಿರ್ಬೋದು. ಸ್ಟಾರ್ಟಿಂಗ್ ಒನ್ ಡೇನೇ ಒಬ್ಬರು ಎಲಿಮಿನೇಟ್ ಆಗಿಬಿಟ್ರು, ಈ ಥರ ಯಾವತ್ತೂ ಆಗಿರಲಿಲ್ಲ. ಹಾಗೆ ಬಿಗ್ ಬಾಸೇ ಫಸ್ಟ್ ಫೈನಲಿಸ್ಟ್ನ ತುಂಬ ಬೇಗನೆ ಅನೌನ್ಸ್ ಮಾಡಿಬಿಟ್ರು, ಅದು ಮಲ್ಲಮ್ಮ ಆಗಿರ್ತಾರೆ. ಸೆಕೆಂಡ್ ಸೆಕೆಂಡ್ ಅಂತೇಳಿ ಮೊನ್ನೆ ಲೈಕ್ ಚಂದ್ರಪ್ರಭಾ ಅವ್ರಿಗೆ ಚಂದ್ರಪ್ರಭಾ ಅವ್ರಿಗೆ ಹಾಗೂ ಸತೀಶ್ ಅವ್ರಿಗೆ ಅವ್ರಿಗೂ ಕೊಟ್ಟರು. ಇದೇ ಥರ ಇನ್ನೇನೇನು ಟ್ವಿಸ್ಟ್ ಐತೆ ಬಿಗ್ ಬಾಸಲ್ಲಿ ಅಂತ ಗೊತ್ತಿಲ್ಲ. ಹಾಗೂ ಈ ಸತಿ ಬಿಗ್ ಬಾಸ್ ಸೀಸನ್ ಟ್ವೆಲ್ಲಲ್ಲಿ ನಿಮ್ಗೆ ಯಾರು ಇಷ್ಟನೋ ಅವ್ರ ಹೆಸರನ್ನ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಯಾರು ಗೆಲ್ಲಬೇಕಂತ ಇದ್ದೀರೋ ಅವ್ರಿಗೆ ಸಪೋರ್ಟ್ ಮಾಡಿ. Thank you so much. ಹೋಗೋಕ್ಕಿಂತ ಎಲ್ರಿಗೂ ಒಂದು ಮಾತು ಹೇಳ್ತೀನಿ, ಯಾರೇ ಆಗಲಿ ಯಾರ ಲೈಫಲ್ಲೇ ಆಗಲಿ ಲೈಕ್ ಒಳ್ಳೇದು ಮಾಡಬೇಕು ಅಂತ ಅಂದ್ಕೊಂಡ್ರೆ ಯಾವಾಗಲೂ ಒಳ್ಳೆಯದೇ ಆಗುತ್ತೆ. ಸೊ ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಗಿಲ್ಲಿ ಅಂತಲೇ ಹೇಳ್ಬೋದು. ಅವರೆಲ್ಲರೂ ಎಷ್ಟೇ ಕೆಟ್ಟದಾಗಿ ಮಾತಾಡಿದ್ರೂ, ಲೈಕ್ ಎಷ್ಟೇ ಇರಿಟೇಟ್ ಮಾಡಿದ್ರು, ಅವರೆಲ್ಲನೂ ಲೈಕ್ ನ್ಯಾಚುರಲ್ ವೇಗೆ ತೊಗೊತಾ ಇದ್ದಾರೆ, ಮೋಟಿವೇಶನ್ ಆಗಿ ತೊಗೊತಾ ಇದ್ದಾರೆ. ಯಾರಿಗೂ ಎಲ್ಲೂ ಬೈಲಿಲ್ಲ ಅವರು. ಸೊ ಇಲ್ಲಿ ಕಾಣ್ತಿರೋ ಇಷ್ಟು ಜೋಡಿಯಲ್ಲಿ ನಿಮ್ಗೆ ಯಾವ ಜೋಡಿ ಇಷ್ಟ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಯಾವಾಗಲೂ ನಗ್ತಾ ಇರಿ. Thank you so much. Subscribe ಮಾಡೋದು ಮಾತ್ರ ಮರಿಬೇಡಿ.